ಸರ್ಕಾರದ ಶಾಲೆಗಳನ್ನ ದತ್ತು ತಗೊಳಂತ ದೊಡ್ಡ ಮನುಷ್ಯ ನಾನಲ್ಲ. ಈಗ ಮಾಹಿತಿ ಕೊರತೆ ಇರೋರು ಗ್ಯಾಪ್ ಆಗಿದೆ ಅಂತ ಹೇಳಿದ್ದಾರೆ, ಅದು ನನ್ನ ಕಿವಿಗೂ ಬಿತ್ತಿದೆ. ರಾಜಕೀಯನೇ ಬೇರೆ, ಜೈ ಫೌಂಡೇಶನ್ ಬೇರೆ. ಪ್ರತಿಯೊಂದಕ್ಕೂ ಪೇಂಟಿಂಗ್ ಅವಶ್ಯಕತೆ ಇದೆ. ಸುಣ್ಣ ಅನ್ನೋದಲ್ಲ, ಹೆಚ್ಚಾಗಿ ಪೇಂಟಿಂಗ್. ಈಗ ಸುಣ್ಣ ಆದ್ರೆ ಈಗೆಲ್ಲ ಮಕ್ಕಳು ಓದೋ ಶಾಲೆಯಲ್ಲಿ ಹೋದ್ರೆ ಬಟ್ಟೆಗೆ ಮೆತ್ಕೊಂತದೆ. ಈಗ
ಆ ಒಂದು ಹಿನ್ನೆಲೆಯಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಜೈ ಫೌಂಡೇಶನ್ ಯಾವ ಪಕ್ಷದ ಪರ ನಿಲ್ಲುತ್ತೆ ಅಂತ?
ಸರ್, ಈಗಾಗಲೇ ನಾನು ಜೈ ಫೌಂಡೇಶನ್ನ ಒಂದು ಉದ್ಘಾಟನೆ ಸಮಯದಲ್ಲಿ ತಿಳಿಸಿರೋ ರೀತಿಯಲ್ಲಿ ಜೈ ಫೌಂಡೇಶನ್ಗೆ ಯಾವುದೇ ರೀತಿಯಾದ ಒಂದು ಪಕ್ಷಪಾತ ಇಲ್ಲ. ಪಕ್ಷಾತೀತವಾದದ್ದು, ಜಾತ್ಯತೀತವಾದದ್ದು. ಇಲ್ಲಿ ಯಾವುದೇ ರೀತಿಯಾದ ಭೇದ ಭಾವ ಇನ್ನೊಂದು ಮತ್ತೊಂದು ಇಲ್ಲ. ಜೈ ಫೌಂಡೇಶನ್ ನಿರಂತರವಾಗಿರ್ತೈತೆ, ಆದರೂ ಯಾವುದೇ ಪಕ್ಷದ ಪರವಾಗಿರಲ್ಲ. ಅದು ಎಲ್ಲರ ಜನರ ಪರವಾಗಿ, ಬಡ ಜನರ ಪರವಾಗಿ, ಸಮಾಜದ ಕಟ್ಟ ಕಡೆ ಜನ ಏನಿರ್ತಾರೆ ಅವ್ರಿಗೆ ಒಂದು ಸಮಸ್ಯೆಗಳಿಗೆ ಪರಿಹಾರ ಒದಗಿಸೋ ನಿಟ್ಟಲ್ಲಿ ಜೈ ಫೌಂಡೇಶನ್ ಇರುತ್ತೆ. ಅದಕ್ಕೂ ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಕೂಡ ರಾಜಕೀಯ ಅದಕ್ಕೂ ನಂಟಿರಲ್ಲ. ನಂಟು ತರಕ್ಕೂ ನಾವು ಪ್ರಯತ್ನನೂ ಪಡಲ್ಲ. ಯಾವುದೇ ರೀತಿಯಲ್ಲಿ ರಾಜಕೀಯನೇ ಬೇರೆ, ಜೈ ಫೌಂಡೇಶನ್ನೇ ಬೇರೆ. ಈ ಒಂದು ಕ್ಲಾರಿಟಿ ನಾನು ಕೊಡೋಕೆ ಇಷ್ಟಪಡ್ತೀನಿ ಈ ಸಂದರ್ಭ.
ಸರ್, ಯಾಕೆ ಸೈಲೆಂಟ್ ಆಗ್ಬಿಡ್ತು ಜೈ ಫೌಂಡೇಶನ್ ಅಂತ?
ಯಾರು ಸೈಲೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ?
ಸಾರ್ವಜನಿಕ ವಲಯದಲ್ಲಿ ಆ ರೀತಿ ಮಾತಾಡ್ಕೊಂತಿದ್ದಾರೆ.
ಬಹುಶಃ ಮಾಹಿತಿಯ ಕೊರತೆ ಇರಬೇಕು. ಈಗ ಪ್ರತಿ ತಿಂಗಳು ಕೂಡ ಜೈ ಫೌಂಡೇಶನ್ ವತಿಯಿಂದ ಕಾರ್ಯಕ್ರಮಗಳು ನಮ್ಮ ಒಂದು ಇನ್ಸ್ಟಾಗ್ರಾಮ್ ಸಾಮಾಜಿಕ ಜಾಲತಾಣದಲ್ಲಿ ನಾವು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಈಗ ನೀವು ಗಮನಿಸಿರೋ ಪಕ್ಷದಲ್ಲಾದರೆ ಮೊದಲನೇ ದಿನದಿಂದ ಒಂದು ಆರೋಗ್ಯದ ವಿಚಾರಗಳಲ್ಲಾಗಿರ್ಬೋದು, ಶಿಕ್ಷಣ ವಿಚಾರಗಳಾಗಿರ್ಬೋದು, ಕ್ರೀಡೆ ವಿಚಾರದಲ್ಲಾಗಿರ್ಬೋದು, ಇವತ್ತು ಜೈ ಫೌಂಡೇಶನ್ ವತಿಯಿಂದ ಏನು ಮಾಡಿದ್ದೀವಿ ಅಂತ ಹೇಳಿ ಎಲ್ಲರಿಗೂ ತಿಳಿದೇ ಇದೆ. ಈಗ ಮಾಹಿತಿ ಕೊರತೆ ಇರೋರು ಗ್ಯಾಪ್ ಆಗಿದೆ ಅಂತ ಹೇಳಿದ್ದಾರೆ, ಅದು ನನ್ನ ಕಿವಿಗೂ ಬಿತ್ತಿದೆ. ಈಗ ನೀವು ಗಮನಿಸಿದ್ರೆ ಪ್ರತಿ ತಿಂಗಳು ಕೂಡ ಜನ ಒಂದು ಸೇವಾ ಕಾರ್ಯಕ್ರಮಗಳು ಜೈ ಫೌಂಡೇಶನ್ ನಿರಂತರವಾಗಿ ನಡೀತಾ ಇದೆ. ಇದು ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಳಲ್ಲ. ಒಂದಲ್ಲ ಒಂದು ಕಾರ್ಯಕ್ರಮಗಳು, ಈಗ ಧಾರ್ಮಿಕ ವಿಚಾರ ಆಗಿರ್ಬೋದು. ಈಗ ಕಳೆದ ತಿಂಗಳು ಈಗ ನಮ್ಮ ಬಲಮುರಿ ಗಣೇಶ ದೇವಸ್ಥಾನಕ್ಕೆ ನಮ್ಮದೇ ಆದಂಥ ಸೇವಾ ಕೈಂಕರ್ಯವನ್ನು ಮಾಡಿದ್ದೀವಿ. ಅದಕ್ಕೆ ಮುಂಚಿನ ದಿನಗಳಲ್ಲಿ ಆರೋಗ್ಯದ ವಿಚಾರಗಳಲ್ಲಿ ಯಾರ್ಯಾರು ಸಮಸ್ಯೆ ಹೇಳ್ಕೊಂಡ್ ಬಂದಾಗ ನಾವು ನಮ್ಮ ಕೈಲಾದ ರೀತಿಯಲ್ಲಿ ಅದನ್ನು ಕೂಡ ನಾವು ಸಹಾಯ ಚಾಚಿದ್ದೀವಿ. ಗೂಲಹಳ್ಳಿ ಪ್ರಾಥಮಿಕ ಶಾಲೆ ಆಯಿತು, ಇಲ್ಲಿ ಮಂಚೇನಹಳ್ಳಿಯಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ಗಳು ಕೂಡ ಆಯೋಜನೆ ಮಾಡಿದ್ವಿ. ಅದ್ರ ನಂತರ ಅದಕ್ಕೆ ಮುಂಚೆ ಆರೋಗ್ಯದ ವಿಚಾರದಲ್ಲೂ ಕೂಡ ಎಲ್ಲರಿಗೂ ಸಹಾಯ ಮಾಡಿದ್ದೀವಿ. ಈಗ ಪ್ರತಿ ತಿಂಗಳಲ್ಲಿ ಕೂಡ ನಾವು ಎಲ್ಲದನ್ನೂ ನಾವು ಮಾಧ್ಯಮದ ಮುಂದೆ ಹೇಳ್ಕೊಂಡ್ ಬರ್ದಿರೋಕ್ಕಾಗಲ್ಲ. ಯಾಕಂದ್ರೆ ಪ್ರತಿಯೊಂದು ನಾನು ಮಾಡೋದನ್ನ ಹೇಳೋದಕ್ಕೆ ಸಮಯನೂ ಕೂಡ ಆಗಲ್ಲ. ನಮ್ಮ ಕಚೇರಿಗೆ ಪ್ರತಿ ತಿಂಗಳು ಪ್ರತಿದಿನ ಸಮಸ್ಯೆಗಳು ಹೇಳ್ಕೊಂಡು ಬಂದವ್ರಿಗೆ ಪ್ರತಿಯೊಬ್ಬರು ಕೂಡ ನಮ್ಮ ಕೈಲಾದ ಸಹಾಯಹಸ್ತವನ್ನು ಚಾಚಿದ್ದೀವಿ. ಅದು ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಶಿಕ್ಷಣದ ವಿಚಾರದಲ್ಲಾಗಿರ್ಬೋದು, ಕ್ರೀಡೆ ಆಯೋಜನೆ ಆಗಿರ್ಬೋದು, ಜೊತೆಗೆ ಪ್ರೋತ್ಸಾಹ ಅವ್ರಿಗೆ ಒಂದು ಸ್ಪೋರ್ಟ್ಸ್ ಜೆರ್ಸಿಗಳನ್ನ ಕೊಡುವಂಥದ್ದಾಗಿರ್ಬೋದು, ನಮ್ಮ ಕೈಲಾದ ಮಟ್ಟಿಗೆ ನಾವು ನಡ್ಕೊಂಡು ಹೋಗ್ತಾ ಇದೀವಿ ಸರ್. ಅದರಲ್ಲೇನು ಗ್ಯಾಪ್ ಅನ್ನೋ ಪ್ರಶ್ನೆನೇ ಉದ್ಭವ ಆಗಲ್ಲ. ಯಾಕಂದ್ರೆ ಪ್ರತಿ ತಿಂಗಳು ನಾವು ಎಲ್ಲೇ ಇದ್ರೂ ಕೂಡ ಅದು ನಿರಂತರವಾಗಿ ನಡೀತಾ ಇರ್ತದೆ. ನಮ್ಮ ಟ್ರಸ್ಟ್ನ ಒಂದು ಸದಸ್ಯರುಗಳಾಗಿರ್ಬೋದು, ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಎಲ್ಲರೂ ಒಂದು ಕುಟುಂಬದ ರೀತಿಯಲ್ಲಿ ಯಾರೇ ಕೂಡ ಕಚೇರಿಗೆ ಬಂದರೆ ಸಮಸ್ಯೆ ಹೇಳ್ಕೊಂಡು ನಾವು ಪರಿಹಾರ ಒದಗಿಸೋ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಗ್ಯಾಪ್ ಅನ್ನೋ ಪ್ರಶ್ನೆನೂ ಇಲ್ಲ. ಈಗ ನೋಡಿ, ಇದು ಈಗ ಮಾರ್ಚಲ್ಲಿ ಇದೀವಿ, ಶಿವರಾತ್ರಿ ಆಗಿದೆ. ಈ ಮುಂದಿನ ದಿನಗಳಲ್ಲಿ ಇನ್ನೊಂದು ಶಾಲೆಗೆ ಮುದ್ದೆ ಮುದ್ದೇನಹಳ್ಳಿ ಶಾಲೆ ನವೀಕರಣ ಕೂಡ ನಾವು ಶುರು ಮಾಡಿದ್ವಿ. ಯಾಕಂದ್ರೆ ನಾವು ಪ್ರತಿಯೊಂದು ಕೆಲಸ ಮುಗಿದ ನಂತರ ಹೇಳ್ಕೊಳ್ಳೋಣ ಅಂತ ಹೇಳಿ, ಯಾಕಂದ್ರೆ ಪ್ರತಿ ಮೊದಲೇ ನಾವು ಎಲ್ಲ ಹೇಳ್ಕೊಡೋದ್ರಲ್ಲಿ ನಾವು ಒಂದು ಇದಿರಲ್ಲ ಅಂತ ಹೇಳಿ. ಈಗ ಮುದ್ದೇನಹಳ್ಳಿದು ಬರೋ ತಿಂಗಳು ಬರೋ ವಾರನೇ ಕಂಪ್ಲೀಟ್ ಆಗುತ್ತೆ. ನೈಂಟಿ ಫೈವ್ ಪರ್ಸೆಂಟ್ ಕೆಲಸ ಕಂಪ್ಲೀಟ್ ಆಗಿದೆ ಪ್ರಾಥಮಿಕ ಶಾಲೆದು. ಸೊ ಬರೋ ವಾರದಲ್ಲಿ ಆ ಒಂದು ಶಾಲೆ ನವೀಕರಣ ಕೆಲಸ ಪೂರ್ಣ ಆಗಿದ ತಕ್ಷಣ ನಾವು ಮಾಧ್ಯಮದವ್ರನ್ನ ಕರೆದು ತೋರಿಸಿ ಮೊದಲು ಹೇಗಿತ್ತು, ಈಗ ಏನು ಮಾಡಿದೀವಿ ಅಂತ. ಯಾಕಂದ್ರೆ ಪ್ರತಿಯೊಂದು ನಾವು ಪ್ರಾಯೋಗಿಕವಾಗಿ ನಾವು ಮಾಡೋವಂಥದ್ದು ಒಂದು.
ಸರ್, ಜೈ ಫೌಂಡೇಶನ್ ವತಿಯಿಂದ ದತ್ತು ಪಡೆದಂತ ಒಂದು ಶಾಲೆ ಯಾವುದೋ ಒಂದು ಅಭಿವೃದ್ಧಿ ಪಡಿಸುವ ಹೆಸರಲ್ಲಿ ಸುಣ್ಣ ಬಣ್ಣ ಬಳಿದು ಸುಮ್ಮನೆ ಆಗ್ಬಿಡ್ತಾರೆ ಅಂತ ಮಾತಾಡ್ತೀನಿ ಸರ್.
ಸರ್, ಮೊದಲನೇದಾಗಿ ಒಂದು ವಿಚಾರ ಹೇಳಕ್ ಬರ್ತೀನಿ. ಸರ್ಕಾರದ ಶಾಲೆಗಳನ್ನ ದತ್ತು ತಗೊಳಂತ ದೊಡ್ಡ ಮನುಷ್ಯ ನಾನಲ್ಲ. ಯಾರು ಯಾರ್ದು ಕೂಡ ದತ್ತಕ್ಕೆ ತಗೊಳಕ್ಕಾಗಲ್ಲ. ಸರ್ಕಾರಿ ಸಂಸ್ಥೆಗಳನ್ನ ದತ್ತಕ್ಕೆ ತಗೊಳೋ ಒಂದು ಪದನೇ ಏನು ಅನ್ನೋದು ನನಗೆ ಇದು ಈಗಲೂ ಕೂಡ ಅರ್ಥ ಆಗಿಲ್ಲ. ನಮ್ಮದೇ ಏನೇ ಇದ್ರು ಒಂದು ಕೊಡುಗೆ ನೀಡ್ಬೋದು. ಈಗ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ ನಾವು ಭೇಟಿ ಕೊಟ್ಟಾಗ ಅಲ್ಲೇನಾದ್ರೂ ಮೂಲಭೂತ ಸಮಸ್ಯೆಗಳಿದ್ದಾಗ ಅಥವಾ ಏನೋ ಶಾಲೆಯ ಒಂದು ಬಣ್ಣ ಆಗಿರ್ಬೋದು, ಸೊ ಪೇಂಟಿಂಗ್ ಹೋಗಿ ಒಂದು ಶಿಥಿಲಾವಸ್ಥೆಯಲ್ಲಿದ್ದಾಗ ನಾವು ಅದಕ್ಕೆ ನವೀಕರಣ ಮಾಡ್ಬೇಕಂದ್ರೆ ಹೇಗೆ ಮಾಡೋದು ಹೇಳಿ? ನವೀಕರಣ ಮಾಡ್ಬೇಕಂದ್ರೆ ಕಾಂಕ್ರೀಟ್ ನಾಗೆ ಬಿಡೋಕ್ಕಾಗುತ್ತಾ? ಪ್ರತಿಯೊಂದು ವ್ಯಕ್ತಿ ಇವತ್ತು ಸಮಾಜದಲ್ಲಿ ಒಂದು ಮನೆ, ಒಂದು ವಾಣಿಜ್ಯ ಸಂಕೀರ್ಣ, ಒಂದು ಶಾಲೆ, ಒಂದು ಕೈಗಾರಿಕೆ ಕಾಂಕ್ರೀಟ್ ಆಗಿ ಹಾಗೆ ಯಾರೂ ಬಿಡೋದಿಲ್ಲ. ಪ್ರತಿಯೊಂದಕ್ಕೂ ಪೇಂಟಿಂಗ್ ಅವಶ್ಯಕತೆ ಇದೆ. ಸುಣ್ಣ ಅನ್ನೋದಲ್ಲ, ಹೆಚ್ಚಾಗಿ ಪೇಂಟಿಂಗ್. ಈಗ ಸುಣ್ಣ ಆದ್ರೆ ಈಗೆಲ್ಲ ಮಕ್ಕಳು ಓದೋ ಶಾಲೆಯಲ್ಲಿ ಹೋದ್ರೆ ಬಟ್ಟೆಗೆ ಮೆತ್ಕೊಂತದೆ. ಈಗ ಪೇಂಟಿಂಗ್ ಬಂದಿದೆ. ಆ ಪೇಂಟ್ ಬಳಸಿ ಒಂದು ಅದನ್ನ ಕನ್ ನಾವು ಒಂದು ಶಾಲೆಗೆ ಒಂದು ಹೊಸ ರೂಪ ಕೊಡೋ, ಸರ್ಕಾರಿ ಪ್ರಾಥಮಿಕ ಶಾಲೆಗಳು ಖಾಸಗಿ ಶಾಲೆಗಳಿಗಿನ್ನ ಕಡಿಮೆ ಆಗಬಾರ್ದು. ಯಾಕಂದ್ರೆ ಇವತ್ತು ಖಾಸಗಿ ಶಾಲೆಗಳಲ್ಲಿ ಯಾಕೆ ಅಡ್ಮಿಷನ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅವರೊಂದು ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲ ಇದಾವೆ. ಇಲ್ಲಿ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಈಗ ಬಣ್ಣದ ಪೇಂಟಿಂಗ್ ಇಲ್ಲದೆ ಒಂದು ಶಿಥಿಲ ಒಂದು ಪಾಚಿ ಕಟ್ಟಿರುವಂಥ ರೀತಿಯಲ್ಲಿ ಆಗಿರ್ಬೋದು, ಶೌಚಾಲಯದ ವ್ಯವಸ್ಥೆ ಇರಲ್ಲ ಕೆಲವು ಕಡೆ, ಇದ್ರೂ ಕೂಡ ಒಂದು ಕರೆಕ್ಟ್ ಆದ ಒಂದು ಮ್ಯಾನೇಜ್ಮೆಂಟ್ ಇರಲ್ಲ, ಅದಕ್ಕೆ ಆ ಒಂದು ಏನೋ ಒಂದು ಸಮಸ್ಯೆಗಳಿರ್ತದೆ. ನಾವು ಇದನ್ನು ಗಮನಿಸಿ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಹಾಗೂ ಇನ್ನೇನಾದ್ರೂ ಅಲ್ಲಿ ಏನೊಂದು ಶಾಲೆ ಸುಂದರವಾಗಿ ಕಾಣ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳಿ ಸರ್, ತಾವ್ ಹೇಳಿ. ಇದಕ್ಕೆ ಸುಂದರವಾಗಿ ಕಾಣ್ಬೇಕಂದ್ರೆ ಪೈಂಟ್ ಮಾಡ್ಲೇಬೇಕಾಗುತ್ತೆ ಸರ್, ಅದು ಏನು ತಪ್ಪಲ್ಲ. ನಾವು ಅದನ್ನ ಕಾಂಕ್ರೀಟ್ ಆಗೇ ಬಿಟ್ಬಿಟ್ಟು ನಾವು ಪೇಂಟ್ ಮಾಡ್ಸಲ್ಲ ಅಂತ ಹೇಳಿದ್ರೆ ಪ್ರತಿಯೊಂದು ಮನೆ ಹೊಸದಾಗಿ ಮನೆ ಕಟ್ಟರು ಕೂಡ ಪೇಂಟಿಂಗ್ ಮಾಡ್ತಾರೆ. ಆ ಪೇಂಟಿಂಗ್ ಮಾಡ್ದೇ ಅದಕ್ಕೆ ಕಳೆ ಬರುವಂಥದ್ದು. ಸರ್ಕಾರಿ ಶಾಲೆಗಳಿಗೆ ಒಳ್ಳೆ ಕಳೆ ಬರಬೇಕು, ಒಂದು ಒಳ್ಳೆ ಅಂದವಾಗಿ ಕಾಣಿಸ್ಬೇಕು, ಮಕ್ಕಳು ಒಂದು ಒಳ್ಳೆ ಒಂದು ವಾತಾವರಣದಲ್ಲಿ ಓದಬೇಕು. ನಮ್ಮ ಶಾಲೆ ಕೂಡ ಅಂದವಾಗಿದೆ, ನಮ್ಮ ಶಾಲೆ ಕೂಡ ಖಾಸಗಿ ಶಾಲೆ ತರ ಒಳ ಒಂದು ಆ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಬೇಕು ಅಂದ್ಬಿಟ್ಟು ಜೈ ಫೌಂಡೇಶನ್ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ನಮ್ಮ ಕೈಲಾದ ಮಟ್ಟಿಗೆ ಮೂಲಭೂತ ಸೌಕರ್ಯಗಳು ಹಾಗೂ ಅಲ್ಲಿ ಏನಾದ್ರೂ ಪೇಂಟಿಂಗ್ ಮಾಡಿಸೋ ಒಂದು ಅವಶ್ಯಕತೆ ಇದ್ರೆ ಮಾತ್ರ ಮಾಡ್ತೀವಿ. ಇಲ್ಲ ಅಂದ್ರೆ ನಾವು ಕಟ್ಟಡ ಕಟ್ಸ್ತೀವಿ, ನಾವು ಇನ್ನೊಂದು ಮಾಡ್ತೀವಿ ಅಂತ ಹೇಳೋ ಅವಶ್ಯಕತೆ ನಮ್ಗಿಲ್ಲ ಸರ್. ಅಂತ ದೊಡ್ಡ ವ್ಯಕ್ತಿಗಳು ನಾವಲ್ಲ. ಯಾರು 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 ಕೂಡ ಸರ್ಕಾರಿ ಕಟ್ಟಡಗಳನ್ನ ಕಟ್ಸೋಕ್ಕಾಗಲ್ಲ ಸರ್. ಸರ್ಕಾರಿ ಶಾಲೆಗಳನ್ನ ದತ್ತಕ್ಕೆ ತಗೊಳೋದಕ್ಕೂ ಕೂಡ ಆಗಲ್ಲ. ಸರ್ಕಾರಿ ಶಾಲೆಗಳಿಗೆ ನಾವು ಮಾಡೋದು ಅಳಿಲು ಸೇವೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಹೊರತು ನಾನು ದತ್ತು ತಗೊಂಡಿದ್ದೀನಿ, ನಾನು ಏನೋ ಮಾಡಿದ್ದೀನಿ ಅಂತ ಹೇಳೋ ಅಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ಸರ್.